ಸಿರಿಯಾದಲ್ಲಿ ಇಸ್ಲಾಮಿಕ್ ಆಡಳಿತ, ಹೊಸ ಸಂವಿಧಾನಕ್ಕೆ ಅಧ್ಯಕ್ಷ ಸಹಿ.
Vijay Karnataka International YouTube ಚಾನಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಸಿರಿಯಾದಲ್ಲಿ ಇನ್ನು ಮುಂದೆ ಅಧಿಕೃತವಾಗಿ ಇಸ್ಲಾಮಿಕ್ ಆಡಳಿತವು ನಡೆಯಲಿದೆ. ಸಿರಿಯಾದ ಮಧ್ಯಂತರ ಸರ್ಕಾರದ ಅಧ್ಯಕ್ಷ ಅಹಮದ್ ಅಲ್ ಶರಾ ಹೊಸ ಸಂವಿಧಾನಕ್ಕೆ ಸಹಿ ಹಾಕಿದ್ದಾರೆ. ಮುಂದಿನ 5 ವರ್ಷಗಳವರೆಗೂ ಈ ಸಂವಿಧಾನವೇ ಜಾರಿಯಲ್ಲಿ ಇರಲಿದ್ದು, ಇದು ಇಸ್ಲಾಮಿಕ್ ಆಡಳಿತದ ಪ್ರತಿಬಿಂಬವೇ ಆಗಿರಲಿದೆ. ಇದಕ್ಕೆ ಇಸ್ಲಾಂನ ತತ್ವಗಳು ಹಾಗೂ ಕಟ್ಟಳೆಗಳೇ ಬೆನ್ನೆಲುಬು ಆಗಿರುತ್ತದೆ. ಸಿರಿಯಾದ ಅಧ್ಯಕ್ಷರಾಗಿದ್ದ ಬಶರ್ ಅಲ್ ಅಸಾದ್ನನ್ನು ದೇಶ ಬಿಟ್ಟು ಓಡುವಂತೆ ಮಾಡಿದ ಬಂಡಾಯಗಾರರ ನೇತೃತ್ವದ ಇಸ್ಲಾಮಿಕ್ ಗುಂಪು ಆಡಳಿತದ ಚುಕ್ಕಾಣಿ ಹಿಡಿದು 3 ತಿಂಗಳ ಬಳಿಕ ಈ ತಾತ್ಕಾಲಿಕ ಸಂವಿಧಾನವನ್ನು ಅಪ್ಪಿಕೊಂಡಿದೆ. ಈ ಹೊಸ ಸಂವಿಧಾನದ ಪ್ರಕಾರ ಸಿರಿಯಾದ ಅಧ್ಯಕ್ಷನ ಧರ್ಮವು ಇಸ್ಲಾಂ ಆಗಿರುತ್ತದೆ. ಆದರೆ ಹಿಂದಿನ ಸಂವಿಧಾನವು ಇದನ್ನೇ ಹೇಳುತ್ತಿತ್ತು. ಇದರಲ್ಲಿ ಮುಖ್ಯವಾಗಿ ಅಧಿಕಾರಗಳು ಹಾಗೂ ನ್ಯಾಯಾಂಗ ವ್ಯವಸ್ಥೆಯನ್ನು ಪ್ರತ್ಯೇಕವಾಗಿರುವಂತೆ ಹೇಳುತ್ತದೆ. ಹಾಗೆ ಮಹಿಳೆಯರ ಹಕ್ಕುಗಳು, ಮುಕ್ತ ಅಭಿವ್ಯಕ್ತಿ ಸ್ವಾತಂತ್ರ್ಯ ಹಾಗೂ ಮಾಧ್ಯಮದ ಸ್ವಾತಂತ್ರ್ಯವನ್ನು ರಕ್ಷಿಸುವ ಕೆಲಸ ಆಗುತ್ತೆ ಎನ್ನಲಾಗಿದೆ. ಈಗಿನ ಅಧ್ಯಕ್ಷ ಅಹಮದ್ ಅಲ್ ಶರಾ ಪ್ರಕಾರ ಸಿರಿಯಾದಲ್ಲಿ ಹೊಸ ಅಧ್ಯಾಯ ಶುರುವಾಗಲಿದೆ. ದೇಶದಲ್ಲಿ ಕಾನೂನು ಮತ್ತೆ ಜಾರಿಗೆ ಆಗುವಂತೆ ಮಾಡುತ್ತಿರುವ ಕ್ರಮವನ್ನು ವಿಶ್ವಸಂಸ್ಥೆಯು ಸ್ವಾಗತಿಸಿದೆ. ಆದರೆ ಸಿರಿಯಾದ ಈಶಾನ್ಯ ಭಾಗದಲ್ಲಿ ಕರ್ದಿಶ್ ನೇತೃತ್ವದ ಆಡಳಿತವು ಸಂವಿಧಾನದ ಘೋಷಣೆಯನ್ನು ಟೀಕಿಸಿದೆ. ಇದು ಸಿರಿಯಾದ ವೈವಿಧ್ಯತೆಗೆ ವಿರುದ್ಧವಾಗಿದೆ ಎಂದಿದ್ದಾರೆ. ಈ ವರ್ಷ ಜನವರಿಯಲ್ಲಿ ಅಲ್ ಶರಾ 2012ರಿಂದಲೂ ಜಾರಿಯಲ್ಲಿದ್ದ ಸಂವಿಧಾನ, ಸಂಸತ್ತು, ಸೇನೆ ಹಾಗೂ ಭದ್ರತಾ ಸಂಸ್ಥೆಗಳನ್ನು ವಿಸರ್ಜಿಸಿದರು. ಇನ್ನು ಶಾಶ್ವತವಾದ ಸಂವಿಧಾನ ರಚನೆಗೆ ಸಮಿತಿಯನ್ನು ರೂಪಿಸುವುದಾಗಿ ಅಲ್ ಶರಾ ಹೇಳಿದ್ದಾರೆ. ಚುನಾವಣೆ ಆಗುವವರೆಗೂ ಎಲ್ಲರಲ್ಲೂ ತಾತ್ಕಾಲಿಕ ಸಂವಿಧಾನದ ಪ್ರಕಾರವೇ ಆಡಳಿತ ನಡೆಸುವುದಾಗಿ ತಿಳಿಸಿದ್ದಾರೆ.
ಸುನ್ನಿಗಳಿಂದ ಸಿರಿಯಾದಲ್ಲಿ ಹತ್ಯಾಕಾಂಡ, ಅಲ್ಪಸಂಖ್ಯಾತ ಅಲವೈಟ್‌ಗಳ ಮಾರಣಹೋಮ.
ಸಿರಿಯಾದಲ್ಲಿ ಆಡಳಿತದ ಚುಕ್ಕಾಣಿ ಹಿಡಿದಿರುವ ಬಂಡಾಯಗಾರರು ಮತ್ತು ಅಲವೈಟ್ ಅಲ್ಪಸಂಖ್ಯಾತರ ನಡುವೆ ಸಂಘರ್ಷ ನಡೆದಿದೆ. 3-4 ದಿನಗಳಲ್ಲಿ ಕನಿಷ್ಠ 1300 ಜನರನ್ನು ರಸ್ತೆಗೆ ಎಳೆದು ತಂದು ಕೊಲ್ಲಲಾಗಿದೆ. ಅವರಲ್ಲಿ ಸುಮಾರು 1000 ಮಂದಿ ಅಲವೈಟ್ ಸಮುದಾಯದ ಜನಸಾಮಾನ್ಯರು. ಹತ್ತಾರು ವರ್ಷ ಸಿರಿಯಾದ ಚುಕ್ಕಾಣಿ ಹಿಡಿದು ಆಡಳಿತ ನಡೆಸಿದ್ದ ಬಶರ್ ಅಲ್ ಅಸಾದ್ನ ವಿರುದ್ಧದ ಪ್ರತೀಕಾರವಾಗಿ ಈ ನರಮೇಧ ನಡೆಸಲಾಗಿದೆ.
ರಸ್ತೆಯಲ್ಲಿ ಹೆಣದ ರಾಶಿಗಳು ಕೊಳೆಯುತ್ತಾ ಬಿದ್ದಿದ್ದವು. ಸಿಕ್ಕ ಸಿಕ್ಕವರ ಮೇಲೆ ಗುಂಡಿನ ದಾಳಿ ನಡೆಸಲಾಗಿದೆ. ಮನೆಯಲ್ಲಿದ್ದವರನ್ನು ಹೊರಗೆ ಎಳೆದು ತಂದು ಚಿತ್ರ ಹಿಂಸೆ ಕೊಟ್ಟು ಗುಂಡು ನುಗ್ಗಿಸಲಾಗಿದೆ. ಉಸಿರು ನಿಲ್ಲಿಸಿದ ದೇಹಗಳ ಅಂತಿಮ ಸಂಸ್ಕಾರವನ್ನು ನಡೆಸಲಾಗದ ಸ್ಥಿತಿಯು ಸಿರಿಯಾದ ಕರಾವಳಿ ಸೇರಿದಂತೆ ಕೆಲವು ಭಾಗಗಳಲ್ಲಿ ನಿರ್ಮಾಣವಾಗಿದೆ. ಯಾರೋ ನಡೆಸಿದ ಅಕ್ರಮಗಳು, ಇನ್ಯಾರೋ ಎದ್ದ ಬಂಡಾಯ, ಮತ್ಯಾರೋ ನಡೆಸಿದ ಆಕ್ರಮಣಗಳು, ಕೊನೆಗೆ ಎಲ್ಲದರ ವಿರುದ್ಧ ಯಾವುದಕ್ಕೂ ಅಂಟಿಕೊಳ್ಳದ ಜನರ ಮೇಲೆ ಪ್ರತೀಕಾರ. ರಕ್ತಪಾತವನ್ನು ನಿಲ್ಲಿಸಿ ನೆಮ್ಮದಿಯ ಬದುಕಷ್ಟೇ ನಮಗೆ ಬೇಕಿರೋದು ಅಂತ ನಾಗರಿಕರು ರಸ್ತೆಗಿಳಿದು ಪ್ರತಿಭಟನೆ ಮಾಡಿದ್ದಾರೆ. ಬಶರ್ ಅಲ್ ಅಸದ್ ಬಂಡುಕೋರರ ಕ್ಷಿಪ್ರ ಕ್ರಾಂತಿಗೆ ಹೆದರಿ ದೇಶ ಬಿಟ್ಟು ಪರಾರಿಯಾದರು. ಅವರು ಹಾಗೂ ಅವರ ಕುಟುಂಬದವರ ಪ್ರತಿಮೆಗಳನ್ನು ಬಂಡಾಯಕಾರರು ನೆಲಕ್ಕುರುಳಿಸಿದರು. ಡಿಸೆಂಬರ್ನಲ್ಲಿ ನಡೆದ ಈ ಪರಿವರ್ತನೆಯು ಸಿರಿಯಾದಲ್ಲಿ ಹೊಸ ಆಡಳಿತವನ್ನು ತಂದಿತ್ತಾದರೂ ಅಲವೈಟ್ ಅಲ್ಪಸಂಖ್ಯಾತರು ಹಾಗೂ ಬಂಡಾಯಗಾರರ ಗುಂಪುಗಳ ನಡುವೆ ಕಾದಾಟ ನಡೆಯುತ್ತಲೇ ಇದೆ. ಸಿರಿಯಾದ ಬಹುತೇಕ ಎಲ್ಲಾ ಭಾಗಗಳಲ್ಲೂ ಸುನ್ನಿ ಅರಬ್ ಸಮುದಾಯದವರು ಇದ್ದಾರೆ. ಆದರೆ ಅಲವೈಟ್ ಸಮುದಾಯದವರು ಕರಾವಳಿ ಭಾಗಗಳಲ್ಲಿ ವಾಸಿಸುತ್ತಿದ್ದಾರೆ. ಅವರಲ್ಲಿ ಅಲ್ ಅಸದ್ನ ಬೆಂಬಲಿಗರೂ ಇದ್ದಾರೆ. ಅಲ್ ಅಸದ್ನ ಸುಮಾರು 5,000 ಬೆಂಬಲಿಗರು ಗುಡ್ಡಗಾಡು ಹಾಗೂ ಕಾಡಿನ ಪ್ರದೇಶಗಳಲ್ಲಿ ಅವಿತುಕೊಂಡಿರುವುದಾಗಿ ವರದಿಯಾಗಿದೆ. ಅವರು ಮತ್ತು ಬಂಡಾಯಗಾರರ ನಡುವೆ ಘರ್ಷಣೆಗಳು ನಡೆದಿವೆ. ಅಷ್ಟೇ ಅಲ್ಲದೆ ಬಂಡಾಯಗಾರರ ಪಡೆಗಳು ಅಲವೈಟ್ ಸಮುದಾಯದವರು ಇರುವ ಪ್ರದೇಶಗಳಲ್ಲಿ ಬಾಂಬ್ ದಾಳಿಗಳನ್ನು ನಡೆಸಿದ್ದಾರೆ. ಅದರ ಬೆನ್ನಲ್ಲೇ ಸಾಮೂಹಿಕ ಹತ್ಯೆಗಳು ಕೂಡ ನಡೆದಿವೆ. ಸಿರಿಯಾದ ನೂತನ ಅಧ್ಯಕ್ಷ ಅಹಮದ್ ಅಲ್ ಶರಾ ಪ್ರಕಾರ ಈ ಎಲ್ಲ ಹತ್ಯೆಗಳನ್ನು ಬಾಹ್ಯ ಶಕ್ತಿಗಳು ಹಾಗೂ ಅಲ್ ಅಸಾದ್ನ ಬೆಂಬಲಿಗರು ಸೇರಿಕೊಂಡು ಮಾಡಿದ್ದಾರೆ. ಮತ್ತೆ ಸಿರಿಯಾದ ನಾಗರಿಕ ಸಂಘರ್ಷ ನಡೆಯುವಂತೆ ಮಾಡೋಕೆ ಪ್ರಯತ್ನ ನಡೆಸಲಾಗ್ತಿದೆ ಅಂತ ಆರೋಪಿಸಿದ್ದಾರೆ. ಈ ಹತ್ಯಾಕಾಂಡದ ಬಗ್ಗೆ ತನಿಖೆಯನ್ನು ನಡೆಸೋಕೆ ಹೊಸ ಸಮಿತಿಯನ್ನು ರಚಿಸಿದ್ದಾರೆ. ಒಟ್ಟಿನಲ್ಲಿ ಮಹಾ ರಕ್ತಪಾತದ ಬಳಿಕ ಹೊಸ ಸಂವಿಧಾನವನ್ನು ಸಿರಿಯಾದಲ್ಲಿ ತರಲಾಗಿದೆ. ಸಂವಿಧಾನದ ಪ್ರಕಾರ ಇನ್ನಾದರೂ ಸಿರಿಯಾದಲ್ಲಿ ಶಾಂತಿ ನೆಲೆಸುತ್ತಾ ಕಾದು ನೋಡಬೇಕಿದೆ. ಇದಾಗಿತ್ತು ಈ ಕ್ಷಣದ ವಿಜಯ ಕರ್ನಾಟಕದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.